Welcome to Future Ready Education Institute channel.
ನಮಸ್ಕಾರ ಸ್ನೇಹಿತರೆ, ಕಂಪ್ಯೂಟರ್ ಸೈನ್ಸ್ ಸೀಟುಗಳಿಗೆ ಬ್ರೇಕ್, ಕರ್ನಾಟಕ ಸರ್ಕಾರದ ಹೊಸ ನಡೆ. ಇಂಜಿನಿಯರಿಂಗ್ ಅಂದ್ರೆ ಬರೀ ಕಂಪ್ಯೂಟರ್ ಸೈನ್ಸಾ? ಇಂಜಿನಿಯರಿಂಗ್ ಅಂದ್ರೆ ಏನು? ನಿಮ್ಮ ಮಗ ಅಥವಾ ಮಗಳಿಗೆ ಇಂಜಿನಿಯರಿಂಗ್ ಮಾಡಿಸ್ಬೇಕು ಅಂದ ತಕ್ಷಣ ನಿಮ್ಮ ತಲೆಗೆ ಬರೋ ಮೊದಲ ಬ್ರಾಂಚ್ ಯಾವುದು? ನೂರಕ್ಕೆ ತೊಂಬತ್ತು ಜನ ಪೋಷಕರು ಹೇಳೋದು ಒಂದೇ ಮಾತು, ಕಂಪ್ಯೂಟರ್ ಸೈನ್ಸ್, CS. ಆದ್ರೆ ವೀಕ್ಷಕರೇ ಹುಷಾರ್, ನಿಮ್ಮ ಈ ಕನಸಿಗೆ ಖುದ್ದು ಕರ್ನಾಟಕ ರಾಜ್ಯ ಸರ್ಕಾರವೇ ಬ್ರೇಕ್ ಹಾಕೋಕೆ ರೆಡಿಯಾಗಿದೆ. ಸರ್ಕಾರದ ಹೊಸ ಪ್ಲಾನ್ ಏನಿದು? ಹೊಸ ರೂಲ್ಸ್ ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ. ಕರ್ನಾಟಕ ಸರ್ಕಾರ ಏನ್ ಮಾಡೋಕೆ ಹೊರಟಿದೆ ಅಂತ. ಕಂಪ್ಯೂಟರ್ ಸೈನ್ಸ್ ಸೀಟ್ಗಳ ಮೇಲೆ ಕ್ಯಾಪ್ ಅಂದ್ರೆ ಲಿಮಿಟ್ ಹಾಕೋಕೆ, ಮಿತಿ ಹೇರೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇಂಜಿನಿಯರಿಂಗ್ ಲೋಕದಲ್ಲೇ ಇದೊಂದು ಅತಿ ದೊಡ್ಡ ಸರ್ಜರಿ. ಹಾಗಿದ್ರೆ ಏನಿದು ಸರ್ಕಾರದ ಪ್ಲಾನ್? ದಿಢೀರಂತ ಅತಿ ಹೆಚ್ಚು ಡಿಮ್ಯಾಂಡ್ ಇರೋ CS ಸೀಟ್ಗಳನ್ನೇ ಕಟ್ ಮಾಡೋಕೆ ಹೊರಟಿರೋದು ಯಾಕೆ? ಇದರ ಹಿಂದಿರೋ ಆಘಾತಕಾರಿ ಸತ್ಯ ಏನು? ಎಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಹೊಸ ರೂಲ್ಸ್? ಇದೊಂದು ಸಾಧಾರಣ ನ್ಯೂಸ್ ಅಲ್ಲ, ಇಡೀ Education ಸಿಸ್ಟಮ್ ಅನ್ನೇ ಅಲ್ಲಾಡಿಸೋ ಸುದ್ದಿ. ಕರ್ನಾಟಕ ಸರ್ಕಾರ ಮತ್ತು ಉನ್ನತ ಶಿಕ್ಷಣ ಇಲಾಖೆ ಕಠಿಣ ನಿರ್ಧಾರಕ್ಕೆ ಬಂದಿದ್ದಾರೆ. ಮನಸೋ ಇಚ್ಛೆ ಕಂಪ್ಯೂಟರ್ ಸೈನ್ಸ್ ಸೀಟ್ಸ್ ಅನ್ನ ಹೆಚ್ಚು ಮಾಡೋ ಹಾಗಿಲ್ಲ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಜಾ ಸುಧಾಕರ್ ಅವರ ನೇತೃತ್ವದಲ್ಲಿ ನಡೀತಾ ಇರೋ ಪ್ಲಾನ್ ಪ್ರಕಾರ CS ಮತ್ತು ಅದಕ್ಕೆ ಲಿಂಕ್ ಆಗಿರೋ ಬ್ರಾಂಚಸ್ಗೆ ಒಂದು ಕ್ಯಾಪ್ ಅಂದ್ರೆ ಲಿಮಿಟ್ ಅನ್ನ ಫಿಕ್ಸ್ ಮಾಡೋಕೆ ಹೊರಟಿದ್ದಾರೆ. ವಿಧಾನಸಭೆಯಲ್ಲಿ ಚರ್ಚೆ ಮತ್ತು ಎಸಿಸಿಟಿಇ ಪ್ರತಿಕ್ರಿಯೆ. ರೀಸೆಂಟ್ ಆಗಿ ವಿಧಾನ ಪರಿಷತ್ನಲ್ಲೂ ಇದರ ಬಗ್ಗೆ ಚರ್ಚೆ ಆಗಿದೆ. ಅದು ಗಾಳಿ ಸುದ್ದಿ ಅಲ್ಲ. ಸಚಿವರು ಈ ಬಗ್ಗೆ ಎಸಿಸಿಟಿಇ ಗಮನಕ್ಕೂ ಕೂಡ ತಂದಿದ್ದಾರೆ. ಆದ್ರೆ ಎಸಿಸಿಟಿಇ ಚೆಂಡನ್ನ ವಾಪಸ್ ರಾಜ್ಯ ಸರ್ಕಾರದ ಅಂಗಳಕ್ಕೆ ಮಾಡಿದೆ. ನಾನು ಕಂಟ್ರೋಲ್ ಮಾಡೋಕೆ ಆಗಲ್ಲ, ಬೇಕಿದ್ರೆ ನೀವು ನಿರ್ಧಾರ ಮಾಡಿ ಅಂತ ಹೇಳಿದೆ. ಸೊ ಬಾಲ್ ಈಗ ರಾಜ್ಯ ಸರ್ಕಾರದ ಕೋರ್ಟ್ನಲ್ಲಿ ಇದೆ. ಸೀಟ್ ಬ್ಯಾನ್ ಅಲ್ಲ, ಕಂಟ್ರೋಲ್. ಗಮನಿಸಿ, ಇಲ್ಲಿ CS ಸೀಟ್ ಬ್ಯಾನ್ ಮಾಡ್ತಿಲ್ಲ, ಆದ್ರೆ ಕಂಟ್ರೋಲ್ ಮಾಡ್ತಿ ಮಾಡ್ತಿದ್ದಾರೆ. ಎಷ್ಟು ಸಂಖ್ಯೆಯಲ್ಲಿ ಪ್ರತಿ ವರ್ಷ ಅಡ್ಮಿಷನ್ ಸಿಗ್ಬೇಕು CS ನಲ್ಲಿ ಅಂತ ಮುಂದಿನ ವರ್ಷದಿಂದಲೇ ಈ ಹೊಸ ನಿಯಮ ಜಾರಿಗೆ ಬರೋ ಸಾಧ್ಯತೆ ಇದೆ. ಆದ್ರೆ ಸ್ಟೂಡೆಂಟ್ಸ್ ಮುಗ್ಗಿ ಬಿದ್ದು ಸೇರ್ತಿರೋ ಬ್ರಾಂಚ್ಗೆನೆ ಸರ್ಕಾರ ಕೊಡುಗೆ ಹಾಕೋಕೆ ಯಾಕೊಟ್ಟಿದೆ? ಯಾಕಂದ್ರೆ ಇಲ್ಲಿ ಬಿದ್ದಿರೋದು ಸಣ್ಣ ಬೆಂಕಿಯಲ್ಲ, ಜ್ವಾಲಾಮುಖಿ. ಲೆಕ್ಕಾಚಾರ ನಿಮಗೆ ನೋಡಿದ್ರೇನೆ ಅರ್ಥ ಆಗುತ್ತೆ.
CS ಅನ್ನೋ ಕುರಿಮಂದೆ. Karnataka ದಲ್ಲಿ ಸದ್ಯಕ್ಕೆ ಇಂಜಿನಿಯರ್ ಸೀಟುಗಳ ಹಂಚಿಕೆ ಹೇಗಿದೆ ಗೊತ್ತಾ? ಒಂದ್ಸಲ ನಂಬರ್ಸ್ ನೋಡಿ ತಲೆ ಗಿರ್ರನ್ನತ್ತೆ ನಿಮಗೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಸ್ಟ್ ನಾಲ್ಕು ಐದು ಇಯರ್ಸ್ ಬಿಫೋರ್ ನಮ್ಮ Karnataka ದಲ್ಲಿ ಇದ್ದ ಕಂಪ್ಯೂಟರ್ ಸೈನ್ಸ್ ಸೀಟುಗಳ ಸಂಖ್ಯೆ ಎಷ್ಟಿತ್ತು ಗೊತ್ತಾ? ಇಪ್ಪತ್ತು ಸಾವಿರದ ಎಂಟುನೂರು ಮಾತ್ರ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಬರುವಷ್ಟರಲ್ಲಿ ಈ ನಂಬರ್ ಎಷ್ಟಾಗಿದೆ ಗೊತ್ತಾ? ಬರೋಬ್ಬರಿ ಮೂವತ್ತೆಂಟು ಸಾವಿರದ ನೂರ ಎಪ್ಪತ್ತೆಂಟಕ್ಕೂ ಹೆಚ್ಚು. ಇದು ಬರೀ ಫೋರ್ CS ಮಾತ್ರ. ಇದಕ್ಕೆ ಅಕ್ಕಪಕ್ಕದ ಬ್ರಾಂಚ್ಗಳಾದ information science, A I and M L, data science ಇದೆಲ್ಲವನ್ನ ಸೇರಿದ್ರೆ ನಂಬರ್ ಎಲ್ಲಿಗೆ ಹೋಗುತ್ತೆ ಗೊತ್ತಾ? ಒಂದು ಲಕ್ಷ. ಗಮನಿಸಿ ಸ್ನೇಹಿತರೆ, Karnataka ದಲ್ಲಿರುವ ಒಟ್ಟು ಇಂಜಿನಿಯರ್ ಸೀಟುಗಳ ಸಂಖ್ಯೆ ಸುಮಾರು ಒಂದು ಲಕ್ಷದ ಐವತ್ಮೂರು ಲಕ್ಷ. ಅದರಲ್ಲಿ ಬರೀ ಕಂಪ್ಯೂಟರ್ ಸೈನ್ಸ್ ಮತ್ತು ಅದಕ್ಕೆ ಸಂಬಂಧಪಟ್ಟ ಸೀಟುಗಳೇ ಸುಮಾರು ಒಂದು ಲಕ್ಷ. ಅಂದ್ರೆ ಅರವತ್ತೈದು ಪರ್ಸೆಂಟ್ ಇಂಜಿನಿಯರಿಂಗ್ ಸೀಟ್ಗಳು ಬರೀ ಸಾಫ್ಟ್ವೇರ್ಗೆ ಸಂಬಂಧಪಟ್ಟಿದ್ದು. ಇದು ಯಾವ ಮಟ್ಟದ ಕ್ರೇಜಿನೆಸ್ ಅಂದ್ರೆ, ಪ್ರತಿ ಹತ್ತು ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಲ್ಲಿ ಏಳು ಜನ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೋಡಿಂಗ್ ಮಾಡೋಕೆ ರೆಡಿ ಆಗ್ತಿದ್ದಾರೆ. ಆದ್ರೆ ಮಾರ್ಕೆಟ್ ಅಲ್ಲಿ ಅಷ್ಟು ಜಾಬ್ ಇದೆಯಾ? CS ಆದ್ರೆ ಕೆಲಸ ಎಲ್ಲಿ? ಸರ್ಕಾರ ತಲೆ ಕೆಡ್ಸ್ಕೊಳ್ಳೋಕೆ ಮೇನ್ ರೀಸನ್ ನಿರುದ್ಯೋಗ. ಸೀಟ್ ಸಿಕ್ಕ ತಕ್ಷಣ ಲೈಫ್ ಸೆಟ್ಲ್ ಆಗಲ್ಲ. ಇವತ್ತು Bengaluru ಇನ ಪ್ರತಿ ಸಿಗ್ನಲ್ ನಲ್ಲೂ ಹತ್ತು ಜನ CS ಇಂಜಿನಿಯರ್ಗಳು ಸಿಗ್ತಾರೆ. ಆದ್ರೆ ಕೆಲಸ ಇದೆಯಾ? ಇಂಡಿಯಾ ಸ್ಕಿಲ್ಸ್ ರಿಪೋರ್ಟ್ಸ್ ಪ್ರಕಾರ ಇಂಜಿನಿಯರಿಂಗ್ ಮುಗಿಸಿದವರಲ್ಲಿ ಕೆಲಸಕ್ಕೆ ಎಲಿಜಿಬಲ್ ಇರೋದು ಕೇವಲ ಐವತ್ತು ಪರ್ಸೆಂಟ್ ಜನ. ಬರೀ ಸರ್ಟಿಫಿಕೇಟ್ ಇಟ್ಕೊಂಡು ಅಲಿತಾ ಇದ್ದಾರೆ ಅಥವಾ ಸಂಬಂಧ ಸಂಬಂಧ ಪಡದೆ ಇರೋ ಇನ್ಯಾವ್ದಾದ್ರೂ ಕೆಲಸ, ಬೇರೆ ಕೆಲಸನ ಮಾಡ್ತಾ ಇದ್ದಾರೆ. ಡಿಜಿಟಲ್ ಮಾರ್ಕೆಟಿಂಗ್, ಕಸ್ಟಮರ್ ಸರ್ವಿಸ್ ಇತ್ಯಾದಿ. ಇನ್ನು I T ಕಂಪನಿಗಳ ಕತೆ ಇನ್ನೂ ದಾರುಣ. ಹಿಂದೆಲ್ಲ ಬಸ್ ಹತ್ತಿಸ್ಕೊಂಡು ಹೋಗೋ ತರ ಸಾವಿರಾರು ಫ್ರೆಷರ್ಸ್ ಅನ್ನ ಕೆಲಸಕ್ಕೆ ತುಂಬ್ತಾ ಇದ್ರು. ಆ ಕಾಲ ಹೋಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ದೊಡ್ಡ ಕಂಪನಿಗಳು ಹೈರಿಂಗ್ ಬೋರ್ಡ್ ಹಾಕಿದ್ವು. ಖುದ್ದು NASSCOM ಕ್ಲಿಯರ್ ಆಗಿ ಹೇಳಿದೆ, "The era of bulk fresher recruitment is over" ಅಂತ. ಈಗ ಕಂಪನಿಗೆ ಬೇಕಿರೋದು ಸಿಕ್ಕಾಬಟ್ಟೆ ತಲೆ ಇರೋ ಸ್ಪೆಷಲಿಸ್ಟ್ಗಳು ಮಾತ್ರ. ಸುಮ್ನೆ ಜಸ್ಟ್ ಪಾಸ್ ಆಗಿ ಸರ್ಟಿಫಿಕೇಟ್ ಮಾಡ್ಕೊಂಡ್ ಬಂದಿರೋರು ಅವರಿಗೆ ಬೇಕಾಗಿಲ್ಲ. ಮಾರ್ಕೆಟ್ ನಲ್ಲಿ ಡಿಮ್ಯಾಂಡ್ ಇಲ್ಲ. ಆದ್ರೆ ಕಾಲೇಜುಗಳು ಮಾತ್ರ ಸಪ್ಲೈ ಮಾಡ್ತಾನೆ ಇದಾವೆ. ಯಾಕೆ? That very very dangerous. ಇದು ತುಂಬಾ ಜನಕ್ಕೆ ಲೈಫ್ ಅಲ್ಲಿ ಭ್ರಮಾನಿಮಿಷವಾಗಿರುತ್ತೆ. ದೊಡ್ಡ ಆಘಾತಕ್ಕೆ ಕಾರಣ ಕೂಡ ಆಗ್ಬೋದು. ಇದೇ ರೀತಿ ಮುಂದುವರೆದರೆ ಸರ್ಕಾರ ಮುಂದಿನ ಐದು ವರ್ಷಗಳಲ್ಲಿ CS ಉದ್ಯೋಗಿಗಳ ಸುನಾಮಿನೇ ಸೃಷ್ಟಿಯಾಗಬಹುದು ಅಂತ ಹೇಳ್ತಿದೆ. AI ಅನ್ನೋ ವಿಲನ್. ಕೆಲಸ ಸಿಗದೆ ಇರೋದಕ್ಕೆ ಬರೀ ಆರ್ಥಿಕ ಕುಸಿತ ಕಾರಣ ಅಲ್ಲ, ಇನ್ನೊಂದು ಕಹಿ ಸತ್ಯ ಹೇಳ್ತೀವಿ ಕೇಳಿ. ಸರ್ಕಾರದ ಈ ನಿರ್ಧಾರದ ಹಿಂದೆ ಮತ್ತೊಂದು ವಿಚಾರ ಇದೆ, ಅದು AI ಅನ್ನೋ ಭೂತ. ಇವತ್ತು ಸಾಫ್ಟ್ವೇರ್ ಫೀಲ್ಡ್ ಹೇಗಾಗಿದೆ ಅಂದ್ರೆ ಎಂಟ್ರಿ ಲೆವೆಲ್ ಕೋಡಿಂಗ್ ಕೆಲಸವನ್ನ AI ಟೂಲ್ಸ್ ಗಳೇ ಮಾಡಿ ಬಿಸಾಕ್ತಾ ಇದಾವೆ. ಚಾಟ್ ಜಿಪಿಟಿ, ಜೆಮಿನಿ ಎಲ್ಲಾ ಬಂದ್ಮೇಲೆ ಹತ್ತು ಜನ ಜೂನಿಯರ್ಸ್ ಮಾಡೋ ಕೆಲಸವನ್ನ ಒಬ್ಬ ಸೀನಿಯರ್ ಮಾಡೋ ರೀತಿ ಆಗಿದೆ. ಎಕ್ಸ್ಪರ್ಟ್ಸ್ ವಾರ್ನಿಂಗ್ ಕೊಟ್ಟಾಗಿದೆ, low end software jobs are gone ಅಂತ. ಇದು ಗೊತ್ತಿದ್ರು ಕೂಡ ಮಂದೆ ಮಂದೆಯಾಗಿ ಕಾಲೇಜುಗಳಲ್ಲಿ CS ನಲ್ಲಿ ವಿದ್ಯಾರ್ಥಿಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಅವರಿಗೆ ಏನು ಅಡ್ಮಿಷನ್ ಕೊಡ್ತಾರೆ, ಲಾಸ್ಟ್ಗೆ ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತಾರೆ. ಜಾಬ್ ಎಲ್ಲಿಂದ ಸಿಗುತ್ತೆ? ಈ ಅಪಾಯವನ್ನ ತಪ್ಪಿಸೋಕೆ ಸರ್ಕಾರ ಅಲರ್ಟ್ ಆಗಿದೆ. ಸಿವಿಲ್ Mechanical ಸಮಾಧಿ. ಒಂದು ಕಡೆ CS ಓದಿದವರಿಗೆ ಕೆಲಸ ಇಲ್ಲ, ಇನ್ನೊಂದು ಕಡೆ ಕೆಲಸ ಇರೋ ಫೀಲ್ಡ್ಗೆ ಜನ ಇಲ್ಲ. ಸಿವಿಲ್, Mechanical, ಎಲೆಕ್ಟ್ರಿಕಲ್ ಇವೆಲ್ಲ ಇಂಜಿನಿಯರಿಂಗ್ ನ ಮೂಲ ಸ್ತಂಭಗಳು. ಮಷಿನ್ ರೆಡಿ ಮಾಡೋಕೆ, ರಸ್ತೆ ಮಾಡೋಕೆ, ಕರೆಂಟ್ ಕೊಡೋಕೆ ಇವರು ಬೇಕೇ ಬೇಕು. ಸಿವಿಲ್ Mechanical ಇಲ್ದೆ ದೇಶ ನಡೆಯಲ್ಲ. ಆದ್ರೆ ಇವತ್ತು ಮೂಲ ಬ್ರಾಂಚ್ಗಳೇ ಸತ್ತು ಹೋಗ್ತಿದಾವೆ. Karnataka ದಲ್ಲಿ ಏನಾಗ್ತಿದೆ ನೋಡಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹದಿನೇಳು ಸಾವಿರ ಐನೂರು ಇದ್ದ Mechanical ಸೀಟ್ಗಳು ಎಂಟು ಸಾವಿರದ ಒಂಬೈನೂರಕ್ಕೆ ಬಂದು ಬಿದ್ದಿದಾವೆ. ಅರ್ಧಕ್ಕರ್ಧ ಖತಮ್. CivilEngineering ಕಥೆನೂ ಅಷ್ಟೇ. ಎಷ್ಟೋ ಫೇಮಸ್ ಕಾಲೇಜುಗಳಲ್ಲಿ ಸಿವಿಲ್ ಡಿಪಾರ್ಟ್ಮೆಂಟ್ಗೆ ಬೀಗ. ಯಾಕೆ? ಕಲಿಯೋಕೆ ವಿದ್ಯಾರ್ಥಿ ಬರ್ತಾ ಇಲ್ಲ. ಆದ್ರೆ ಇದರಿಂದ ಆಗ್ತಿರೋ ಅನಾಹುತ ಏನ್ ಗೊತ್ತಾ? ನಾಳೆ ನಮ್ಮ ಊರಲ್ಲಿ ಮೆಟ್ರೋ ಕಟ್ಬೇಕು ಅಂದ್ರೆ, ದೊಡ್ಡ ದೊಡ್ಡ ಸೇತುವೆ ಕಟ್ಟಬೇಕು ಅಂದ್ರೆ, ಡ್ಯಾಮ್ ಕಟ್ಬೇಕು ಅಂದ್ರೆ ಸಿವಿಲ್ ಇಂಜಿನಿಯರ್ ಶಾರ್ಟೇಜ್. ಒಂದು ಕಡೆ ಮೆಟ್ರೋ, ಹೈವೇ, ಏರ್ಪೋರ್ಟ್ ಅಂತ ಹೆವಿ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗ್ ನಡೀತಾ ಇದೆ. ಲಕ್ಷ ಲಕ್ಷ ಕೋಟಿಗಳ ಖರ್ಚಲ್ಲಿ ಅಲ್ಲಿ ಕೆಲಸ ಮಾಡೋಕೆ ಇಂಜಿನಿಯರ್ಸ್ ಸರಿಯಾಗಿ ಸಿಗ್ತಿಲ್ಲ. ಇನ್ನೊಂದ್ ಕಡೆ ಎಲ್ರು ಎ ಸಿ ರೂಮ್ ಅಲ್ಲಿ ಕೂತು ಕೋಡಿಂಗ್ ಮಾಡ್ತೀನಿ ಅಂತ ಹೋದ್ರೆ ಕೋಡಿಂಗ್ ಮಾಡೋ ಕೆಲ್ಸಾನೂ ಇಲ್ಲ. ಆ ಕೋಡಿಂಗ್ ಕಲ್ತವರನ್ನ ಈಗ ಕಂಪನಿಗಳು ಬೇರೆ ಬೇರೆ ಕೆಲಸಕ್ಕೆ ಹೈರ್ ಮಾಡ್ಕೊಳ್ತಿದ್ದಾರೆ. ನಾಳೆ ಬಿಲ್ಡಿಂಗ್ ಕಟ್ಟೋರು ಯಾರು? ಈಗ ಆದ್ರೆ ಈ ಬ್ಯಾಲೆನ್ಸ್ ತಪ್ಪಿದ್ರೆ ರಾಜ್ಯದ ಅಭಿವೃದ್ಧಿ ನಿಂತು ಹೋಗಬಹುದು. ಅದಕ್ಕೆ ಸರ್ಕಾರ ಅರ್ಜೆಂಟ್ ಆಗಿ ಈ ಆಪರೇಷನ್ ಮಾಡ್ತಾ ಇದೆ ಅನ್ನೋದು ಸರ್ಕಾರದ ವಾದ. ಕಾಲೇಜಿಗೆ ದುಡ್ಡು, ಸ್ಟೂಡೆಂಟ್ಸ್ಗೆ ಕಲ್ಲು. ಮಾರ್ಕೆಟ್ ಈಗಿದ್ರು ಕಾಲೇಜುಗಳು ಮಾತ್ರ ಯಾಕೆ CS ಸೀಟ್ಗಳನ್ನ ಜಾಸ್ತಿ ಮಾಡ್ತವೆ? ಉತ್ತರ ಸಿಂಪಲ್, ದುಡ್ಡು, ಲಾಭ, ಪ್ರಾಫಿಟ್. ಒಂದು Mechanical ಲ್ಯಾಬ್ ಮಾಡ್ಬೇಕು ಅಂದ್ರೆ ಲೇತ್ ಮಷಿನ್ ಬೇಕು, ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಸ್ ಬೇಕು, ಅದಕ್ಕೆ ಕೋಟಿ ಕೋಟಿ ಖರ್ಚಾಗುತ್ತೆ, ಜಾಗ ಕೂಡ ಜಾಸ್ತಿ, ಸವಕಳಿ ಜಾಸ್ತಿ. ಆದ್ರೆ ಕಂಪ್ಯೂಟರ್ ಸೈನ್ಸ್ಗೆ ಏನ್ ಬೇಕು? ಒಂದು ರೂಮ್, ಒಂದಿಷ್ಟು ಟೇಬಲ್, ಇಂಟರ್ನೆಟ್ ಮತ್ತು ಸಾಲು ಸಾಲು ಕಂಪ್ಯೂಟರ್ಗಳು, ಆಹಾ ಆರಾಮ್ ಜೀವನ ಅನ್ನೋ ಫೀಲಿಂಗ್ ಕೂಡ. ಕಾಲೇಜ್ನವರಿಗೂ ಅಷ್ಟೇ, ವಿದ್ಯಾರ್ಥಿಗಳಿಗೂ ಅಷ್ಟೇ. ಖರ್ಚು ಕಮ್ಮಿ, ಅದಕ್ಕೆ ಏನ್ ಮಾಡ್ತಿದ್ದಾರೆ ಜನನು ಹೆಂಗ್ ಬರ್ತಾ ಇದಾರಲ್ಲ, ನಮ್ಗೇನು ಅವ್ರು ಸರ್ಟಿಫಿಕೇಟ್ ತಗೊಂಡು ನಾಳೆ ಏನ್ ಮಾಡ್ತಾರೆ, ನಮಗೆ ಯಾಕೆ, ನಾವ್ ಅಡ್ಮಿಷನ್ ಮಾಡ್ಕೊಳ್ಳೋಣ, ನಮ್ಗೆ ಬಿಸ್ನೆಸ್ ಆಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಕಾಲೇಜಸ್ ಇದಾವೆ. ಸಿಕ್ಕಾಪಟ್ಟೆ ಫೀಸ್. ಪ್ರೈವೇಟ್ ಕಾಲೇಜ್ಗಳು ಸಿವಿಲ್ Mechanical ಸೀಟ್ಗಳನ್ನ ಕತ್ತರಿಸಿ ಹಾಕಿ ಆ ಜಾಗದಲ್ಲಿ ಸಿ ಎಸ್ ಸಿ ಸೀಟ್ಗಳನ್ನ ತುರುಕ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ನಲ್ಲಿ ಎಂಎಲ್ಸಿ ಧನಂಜಯ ಅವರು ಕೂಡ ಅವರ ನೇತೃತ್ವದಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಸಪ್ತಗಿರಿ ವಿಶ್ವವಿದ್ಯಾಲಯದಲ್ಲಿ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ಸೀಟ್ಗಳಿದ್ರೆ ಅದರಲ್ಲಿ ನಾಲ್ಕು ಸಾವಿರದ ಇಪ್ಪತ್ತು ಸೀಟ್ಗಳು ಬರೀ ಕಂಪ್ಯೂಟರ್ ಸೈನ್ಸ್ಗೆ ಮೀಸಲು. What A joke! Imagine ಮಾಡಿ, ಒಂದು ಕಾಲೇಜಿನಲ್ಲಿ ಇರೋ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ಸೀಟಲ್ಲಿ ನಾಲ್ಕು ಸಾವಿರ ಸೀಟ್ ಬರೀ CS ಅಂದ್ರೆ ಅವರಿಗೆ ಪಾಠ ಮಾಡೋರು ಯಾರು? ನಿಯಮದ ಪ್ರಕಾರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಒಬ್ಬ ಪ್ರೊಫೆಸರ್ ಇರಲೇಬೇಕು. ಹಾಗಿದ್ರೆ ನಾಲ್ಕು ಸಾವಿರ ಮಕ್ಕಳಿಗೆ ಇನ್ನೂರಕ್ಕೂ ಅಧಿಕ ಕ್ವಾಲಿಫೈಡ್ ಪ್ರೊಫೆಸರ್ ಆ ಕಾಲೇಜಲ್ಲಿ ಇದಾರಾ? ಇಲ್ಲ ಅಂದ್ರೆ ಆ ಮಕ್ಕಳು ಕಲಿಯೋದಾದ್ರೆ ಏನು, ಇವರು ಕಲ್ಸೋದಾದ್ರೆ ಏನು? ಕೇವಲ ಡಿಗ್ರಿ ಸರ್ಟಿಫಿಕೇಟ್ ಪ್ರಿಂಟ್ ಮಾಡಿ ಕೊಟ್ರೆ ಅವರಿಗೆ ಕೆಲಸ ಸಿಗುತ್ತಾ? ಇದು ಪೋಷಕರು ಯೋಚನೆ ಮಾಡ್ಬೇಕಾಗಿರೋ ವಿಚಾರ. ಕಾಲೇಜುಗಳಿಗೆ ನಡುಕ, ವಿದ್ಯಾರ್ಥಿಗಳ ಕತೆ ಏನು? ಹಾಗಾದ್ರೆ ಸರ್ಕಾರದ ಈ ಕಟ್ ಆರ್ಡರ್ ಬಂದ್ರೆ ಏನಾಗುತ್ತೆ? ಖಾಸಗಿ ಕಾಲೇಜುಗಳಿಗೆ ಸಾಕಾಗುತ್ತೆ. CS ಸೀಟುಗಳಿಗೆ ಇವರಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿಗಳು. ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಲಕ್ಷ ಲಕ್ಷ ಡೊನೇಷನ್ ಬರೋದೇ ಇಲ್ಲಿಂದ. ಸೀಟ್ ಕಟ್ ಆದ್ರೆ ಇವರ ಕಲೆಕ್ಷನ್ಗೆ ದೊಡ್ಡ ಪೆಟ್ಟು ಬೀಳುತ್ತೆ. ವಿದ್ಯಾರ್ಥಿಗಳಿಗೆ ಟಫ್ ಕಾಂಪಿಟೇಷನ್. ಇಷ್ಟು ದಿನ ರ್ಯಾಂಕ್ ಕಮ್ಮಿ ಬಂದ್ರು ಮನೆಯಲ್ಲಿ ಯಾವ್ದೋ ಒಂದ್ ಮೂಲೆಯಲ್ಲಿ ಒಂದು ಸಿ ಎಸ್ ಸಿ ಸೀಟ್ ಸಿಗ್ತಾ ಇತ್ತು. ಇನ್ ಮುಂದೆ ಆಟ ನಡೆಯಲ್ಲ. ಕೇವಲ ಟಾಪರ್ಸ್ಗೆ ಮಾತ್ರ ಸಿಗುತ್ತೆ. ಉಳಿದವರು ಅನಿವಾರ್ಯವಾಗಿ ಸಿವಿಲ್, Mechanical, ಎಲೆಕ್ಟ್ರಾನಿಕ್ಸ್ ತಗೋಬೇಕಾಗತ್ತೆ. ಅಷ್ಟು ಕಷ್ಟ ಅನ್ಸಿದ್ರು ಲಾಂಗ್ ಟರ್ಮ್ ನಲ್ಲಿ ಒಳ್ಳೇದೇ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಮಾರ್ಕೆಟ್ ನಲ್ಲಿ ಎಲ್ಲಾ ರೀತಿಯ ಇಂಜಿನಿಯರ್ಸ್ ಬೇಕು, ಕೇವಲ CS ಮಾತ್ರ ಅಲ್ಲ ಅಂತ ಸರ್ಕಾರ ಲೆಕ್ಕಾಚಾರ. ನೋಡಿ, ತೆಲಂಗಾಣದಲ್ಲಿ ಕೋರ್ಟ್ ಕೂಡ ಸರ್ಕಾರದ ಬೆನ್ನಿಗೆ ನಿಂತಿತ್ತು. ಪ್ರತಿ ಬ್ರಾಂಚ್ಗೆ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಮಕ್ಕಳು ಇರಬಾರದು ಅಂತ ಆದೇಶ ಕೊಟ್ಟಿತ್ತು. Karnataka ದಲ್ಲೂ ಕೂಡ ಪಿಇಎಸ್ ಅಲಯನ್ಸ್ ನಂತಹ ಯೂನಿವರ್ಸಿಟಿಗಳಿಗೆ ನೋಟಿಸ್ ಹೋಗಿದೆ. ಸೊ ನ್ಯಾಯಾಂಗ ಕೂಡ ಈ ಲಿಮಿಟ್ ಮಾಡೋ ವಿಚಾರಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಆದ್ರೆ ಒಂದು ಪಾಯಿಂಟ್ ಹೇಳ್ಬೇಕು ಇಲ್ಲಿ ಕಡೆಯದಾಗಿ, ರೂಲ್ಸ್ ಮಾಡಿದ್ರೆ ಸಾಕಾಗಲ್ಲ, ಬದಲಾಗಬೇಕಾಗಿರೋದು ಪೋಷಕರು ಮತ್ತು ವಿದ್ಯಾರ್ಥಿಗಳು. ಪಕ್ಕದ ಮನೆ ಹುಡುಗ CS ಸೇರ್ದ, ನಾನು ಸೇರ್ತೀನಿ ಅನ್ನೋ ಹರ್ಡ್ ಮೆಂಟಾಲಿಟಿ ಬಿಡ್ಬೇಕು. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಒಂದು ವ್ಯಾಲ್ಯೂ ಇದ್ದೇ ಇದೆ. ಆದ್ರೆ ಯಾವುದೇ ತಗೊಂಡ್ರು ಕೂಡ ಅದ್ರಲ್ಲಿ ಎಷ್ಟು ಎಕ್ಸ್ಪರ್ಟ್ ಆಗ್ತೀವಿ, ಟಾಪ್ ಲೆವೆಲ್ ಟ್ಯಾಲೆಂಟ್ ಅದು ಮುಖ್ಯ ಆಗತ್ತೆ. ಸರ್ಕಾರಕ್ಕೆ ಕಿವಿ ಮಾತು.
ನಿಮ್ಮ ಅಭಿಪ್ರಾಯ? ಹಾಗೆ ಕಡೆಯದಾಗಿ ಸರ್ಕಾರಕ್ಕೂ ಒಂದು ಕಿವಿ ಮಾತು, ಬರೀ ಸೀಟ್ ಬ್ಯಾನ್ ಸೀಟ್ ಲಿಮಿಟ್ ಅಂತ ಮಾಡೋದ್ರ ಬದಲಿಗೆ ಉದ್ಯೋಗ ಸೃಷ್ಟಿಯನ್ನ ಜಾಸ್ತಿ ಮಾಡೋದ್ರ ಕಡೆಗೂ ಕೂಡ ಯೋಚನೆ ಮಾಡಬೇಕು. ಬೇರೆ ರಾಜ್ಯಗಳೊಂದಿಗೆ ಕಾಂಪೀಟ್ ಮಾಡಿ ಹೆಚ್ಚು ಹೆಚ್ಚು I T service, artificial intelligence ನ ಕಂಪನಿಗಳು, ಕ್ವಾಂಟಮ್ ಕಂಪ್ಯೂಟಿಂಗ್ ನ ಕಂಪನಿಗಳು Karnataka ಕ್ಕೆ ಬರೋ ತರ ನೋಡ್ಕೋಬೇಕು. ಜಾಬ್ ಕ್ರಿಯೇಟ್ ಮಾಡ್ಕೋ ಕೂಡ ಜಾಸ್ತಿ ಜಾಸ್ತಿ ಪ್ರಯತ್ನ ಪಡಬೇಕು. ಬರೀ ಸೀಟ್ ಓ ಉದ್ಯೋಗ ಇಲ್ಲ ಅಂತ ಹೇಳಿ ಬ್ಯಾನ್ ಮಾಡಿದ ತಕ್ಷಣ ಸೊಲ್ಯೂಷನ್ ಸಿಗೋದಿಲ್ಲ. ಬದಲಾಗಿ ಎರಡು ಕೆಲಸನೂ ಕೂಡ ಆಗ್ಬೇಕು. ತೀರಾ ಅವಶ್ಯಕತೆ ಇಲ್ಲ ಅಂದ್ರೆ, ಓವರ್ ಸಪ್ಲೈ ಆಗ್ತಿದೆ ಅಂದ್ರೆ ಅದ್ರ ಬಗ್ಗೆ ಕಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಸರ್ಕಾರ. Same time supply of jobs ನ ಕೂಡ ಮಾಡ್ಬೇಕಲ್ವಾ ಸರ್ಕಾರ? ಮುಕ್ತ ಆರ್ಥಿಕತೆಯ ವಾತಾವರಣ ಕ್ರಿಯೇಟ್ ಮಾಡ್ಬೇಕಲ್ವಾ? ಇದು ಕೂಡ ಸರ್ಕಾರದ ಜವಾಬ್ದಾರಿನೇ ಅಲ್ವಾ? ಜೊತೆಗೆ ಇನ್ನೊಂದು ಪಾಯಿಂಟ್, ಈ ರೀತಿ ಕಟ್ ಮಾಡೋದ್ರಿಂದ ಸೀಟ್ಗಳ ಸಂಖ್ಯೆಯನ್ನ ಇನ್ನೊಂದು ಪಾಸಿಬಿಲಿಟಿ ಇದೆ. ಆಲ್ರೆಡಿ CS ಮಾಡಿರೋರ್ಗೆ, ಮಾಡ್ತಾ ಇರೋರ್ಗೆ, ಆಲ್ರೆಡಿ ಸೇರ್ಕೊಂಡಿರೋರ್ಗೆ, ನೆಕ್ಸ್ಟ್ ಸೇರೋರ್ಗೆ ಕೂಡ ಸ್ವಲ್ಪ ಮಾರ್ಕೆಟಿಂಗ್ ನಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗ್ಬಹುದು. ಓವರ್ ಸಪ್ಲೈ ಇರೋದಿಲ್ವಲ್ಲ, ಹಾಗಾಗಿ ಇರೋರ್ಗೆ ಡಿಮ್ಯಾಂಡ್ ಸಿಗ್ಬೋದು. ಸೊ ಇವೆಲ್ಲ ಪಾಯಿಂಟರ್ಸ್, ಇವೆಲ್ಲ ಅಂಶಗಳನ್ನ ನಾವು ಮೈಂಡ್ ಅಲ್ಲಿ ಇಟ್ಕೊಂಡಿರ್ಬೇಕು. ಇನ್ನು ಕಡೆಯದಾಗಿ ನಿಮ್ಮ ಒಪಿನಿಯನ್ ಅನ್ನ ಸ್ನೇಹಿತರೆ, ಪೋಷಕರಾಗಿದ್ರು ಸರಿ, ವಿದ್ಯಾರ್ಥಿಯಾಗಿದ್ರು ಸರಿ, ಏನ್ ಅನ್ಸುತ್ತೆ ನಿಮ್ಗೆ ಕಾಮೆಂಟ್ ಮಾಡಿ ತಿಳಿಸಿ ಸರ್ಕಾರದ ಈ ಹೆಜ್ಜೆಗೆ. ಹಾಗೆ ಸ್ನೇಹಿತರೆ, ಮತ್ತಷ್ಟು ಇನ್ ಡೆಪ್ತ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. Thank you for watching.